ನಮಸ್ತೆ. KR Puram ಹತ್ರ ಕೊಡಿಗೆಹಳ್ಳಿ ಅಂತ ಹೇಳಿ ಒಂದು ವಿಚಾರ ಅಲ್ಲಿಂದ ಬಂದಿರುವಂಥದ್ದು. ವಿಚಾರ ಗೊತ್ತಾಯಿತು. ಇಲ್ಲಿ ಒಂದು ಒಳ್ಳೆ ದೊಡ್ಡವರಿಂದ ಬಂದಿರತಕ್ಕಂಥ ಒಂದು ಕಾಲಮಾನದಲ್ಲಿ ಒಳ್ಳೆ ಒಂದು ಮದ್ದು, ವನಮೂಲಿಕೆಗಳು, ಇನ್ನೊಂದು ಮತ್ತೊಂದು ವಿಚಾರ, ದೇಹಕ್ಕೆ ಎಲ್ಲ ಥರ ಆರೋಗ್ಯವಾದಂತಹ ಅನುಕೂಲಕರವಾದಂತಹ ಮದ್ದು ಇಲ್ಲಿ ನಮಗೆ ಸಿಗುತ್ತೆ ಅಂತ ಹೇಳಿ ಗೊತ್ತಾಯಿತು. ತಮ್ಮ ನಾದಿನಿ ಇಬ್ಬರೂ ಸಹ ಮದುವೆಯಾಗಿ ಒಂದು 3 ವರ್ಷ ಆಗಿತ್ತು, 4 ವರ್ಷ ಆಗಿತ್ತು, ಮಕ್ಕಳೇನೂ ಆಗಿರಲಿಲ್ಲ. ಬಂದು ಹಿರಿಯರ ಅನುಗ್ರಹದಿಂದ ಅಮ್ಮ ಕೊಟ್ಟಿರುವಂತಹ ಮದ್ದು 3 ಸಾರಿಗೆ ಕೆಲಸ ಆಗಿ ಎಲ್ಲನೂ ಅನುಕೂಲ ಆಗಿದೆ. ಈಗ ನಿಂತಿದೆ. ಈಗ ಹೀಗಾಗಿ ಅಮ್ಮನಿಗೊಂದು ಸೇವೆ ಮಾಡಿ ದೊಡ್ಡವ್ರಿಗೊಂದು ನಮಸ್ಕಾರ ಮಾಡಿ ಹೋಗೋಣ ಅಂತ ಹೇಳಿ ಸಂತೋಷದಿಂದ ಬಂದಿದ್ದೀವಿ. ನಾವು ಇನ್ನಷ್ಟು ಜನಕ್ಕೆ ವಿಚಾರ ತಿಳಿಸಿದ್ದೀವಿ. ಅವರು ಕೂಡ ಬಂದು ಅವರಿಗೆಲ್ಲ ಒಳ್ಳೆಯದಾಗಲಿ ಅಂತ ಹೇಳಿ ನಾವು ಪ್ರಾರ್ಥನೆ ಮಾಡ್ತೇವೆ. ನಮಸ್ಕಾರ.
ಬಿಡ್ಪುರ್ಲೆ.